ಹಂಗೆಲ್ಲ ಈಗ ನೀವು ಒಂದು ಪ್ರಶ್ನೆ ಕೇಳಿದ್ರಿ, ದಯವಿಟ್ಟು ಕೇಳಿ. ಇರಿ ಇರಿ, ಇರಿ. ರಾಜೇಂದ್ರ ಅವರೇ,
ಎಂ
ಇವಾಗ ನಾನು ಪ್ರೆಸ್ ಮೀಟ್, ಈಗ ನೋಡಿ, ಪ್ರೆಸ್ ಮೀಟ್ ಕರೆದಿದ್ದು ನಾನ್ ಕರೆದಿದ್ದೀನಿ, ಪ್ರೆಸ್ ಮೀಟ್ ಕರೆದಿದ್ದು ನಾನ್ ಕರೆದಿದ್ದೀನಿ. ನಿಮ್ಮ ಪ್ರೆಸ್
ನೀವು ನಿಮ್ಮ
ರಾಜೇಂದ್ರ, ರಾಜೇಂದ್ರ, ನೀವು ಕೇಳಿರೋ
ಹೌದು ಬೇಡ ಸರ್.
ಯಾ- ಈ ಪಟ್ಟಿ ಬೇಕಾ?
ಸರ್, ನಾವು ಬಿಡಿ ಸರ್.
ನಿಮ್ದು ಬೇಕಾ? ನಾನು ಹೇಳೋದು ನೋಡಿ,
ನಿಮ್ಮ ನಿಮ್ಮ ಎಂ ಡಿ ಅವರ ಸಿಗ್ನೇಚರ್ಸ್ ಮಾಡಿ ಆ ಪಟ್ಟಿ ಕೊಡಿ ಫಸ್ಟ್, ಆಮೇಲೆ ಮುಂದೆ ಮಾತಾಡ್ರಿ.
ನೀವು ಕೇಳಿ. ಈಗ ನೋಡಿ, ಊಟ ಒಂದು ನಿಮಿಷ. ನಾನು ನಿಮ್ಮ ನಿಮ್ ಕೈಗೆ ಸಿಕ್ಕ ಸಿಕ್ಕಿರೋ ಪಟ್ಟಿ ನನ್ನ ಹತ್ರ, ನಾನು ಓದ್ತೀನಿ ಇದನ್ನ. ಇದು ನನ್ನ ಫೈನಲ್ ಪಟ್ಟಿ ಟಿಕ್ ಮಾಡಿ, ನೀವು ಟಿಕ್ ಮಾಡಿ.
ಬೇಡ ಸರ್. ಸರ್, ನಾವು ತನಿಖೆ ಮಾಡ್ಬೇಕಲ್ಲ.
ನನ್ನ ಪ್ರಕಾರ ನನ್ನ ಪ್ರಕಾರ ಇದರಲ್ಲಿರುವಂತ ಪಟ್ಟಿಯಲ್ಲಿ ಎಲಿಜಿಬಲ್ ಬಂದಿರುವಂತವರು ಇಪ್ಪತ್ತೈದರಿಂದ ಮೂವತ್ತು ಜನ ಇದ್ದಾರೆ ಎಪ್ಪತ್ತೈದರಲ್ಲಿ.
Sir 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 D K Shivakumar S N ಅವ್ರದ್ದು, ನಿಮ್ಮ ಹೆಸರು ಮತ್ತೆ ರಮೇಶ್ ಕುಮಾರ್ ಅವರ ಹೆಸರು ಎಲ್ಲೆಲ್ಲಿ ಟಿಕ್ ಆಗಿತ್ತು, ಅದೆಲ್ಲವೂ ಕೂಡ ಆ ಪಟ್ಟಿನಲ್ಲಿ ಇದೆ ಸರ್.
ಇಪ್ಪತ್ತೈದು. ಇಲ್ಲ,
ನೀವು
ಕುತ್ಕೊಂಡಿದೆ ನೋಡಿ ಸರ್,
ಎಸ್ ಎನ್ ಇದೆಯಾ?
ಇದೆ ಇದೆ
ಎಸ್ ಎನ್ ಇದೆಯಾ?
ಕುತ್ಕೊಂಡಿದೆ ನೋಡಿ ಸ್ವಾಮಿ.
ಇದೆ ಇದೆ ಸರ್, ಇದೆ ಸರ್, ಇದೆ ಸರ್.
ನೋಡಿ ನೋಡಿ ಸರ್, ಸರ್ ನೋಡಿ, ಹೇಳಿ, ಹೆಸರು ಹೇಳಿ.
ನಾನೇ ಸರ್, ನಾನೇ ಹೆಸರು ಹೇಳ್ತೀನಿ ಸರ್. ಸರ್, ನಾನೇ ಹೆಸರು ಹೇಳ್ತೀನಿ.
ಇಲ್ಲ, ಆಗಿಲ್ಲ.
ಟಿಕ್ ಮಾಡಪ್ಪ. ಏ, ಈಗ ನಾನು ಹೇಳೋದು, ಈಗ ಎಸ್ ಎನ್ ನೋಡಪ್ಪ, ಹೇಳಪ್ಪ, ನಾನು ಅದನ್ನೇ ಪಟ್ಟಿ ಓದ್ತೀನಿ ನೋಡಿ.
ನೋಡಿದೆ ನಾನು, ಆಗಿಲ್ಲ. ಆಗಿಲ್ಲ ಸರ್, ನಾನು ಹೇಳ್ತಾ ಇದ್ದೀನಿ ಸರ್. ಸಿದ್ದು ಅನ್ನೋ ಇರೋದು ಇಬ್ರು ಸರ್ ಇರೋದು
ನಾನು ನಾನು ಪಟ್ಟಿ ಓದ್ತೀನಿ.
ಸರ್, ಪಟ್ಟಿ ಓದಿದ್ರೆ ನಮ್ಗೆ ಅರ್ಥ ಆಗಲ್ಲ, ದಯವಿಟ್ಟು ಕೊಡಿ ಸರ್.
ಸರ್.
ಓ, ಇದು ಎ- ನೋಡಿ, ನಾನು ಪಟ್ಟಿ ರಾಜೇಂದ್ರ,
ರಾಜೇಂದ್ರ ರಾಜೇಂದ್ರ ಅವರೇ, ರಾಜೇಂದ್ರ ಅವರೇ, ಸಿದ್ದು ಅನ್ನೋ ಹುಡುಗಿರು ಇಬ್ರು ಇದ್ದಾರೆ, ಅಲ್ಲ ಅದು.
ನಾನೊಂದು ಮಾತು ಹೇಳ್ತೀನಿ ಈಗ ನೀವ್ ಹೇಳಿದ್ರೆ ನಾನು ಹೇಳಲೇಬೇಕಲ್ಲ. ಈಗ ತೊಂಬತ್ತು ಪರ್ಸೆಂಟ್ ರಾಜೇಂದ್ರ ನೋಡಪ್ಪ, ತೊಂಬತ್ತು ಪರ್ಸೆಂಟ್, ಈಗ ತೊಂಬತ್ತು ಪರ್ಸೆಂಟ್ ಇದೆ ಅಂತ ರಾಜೇಂದ್ರ ಹೇಳಿದ್ರು.
ಸರ್, ಪಟ್ಟಿ ಒಂದು ಕಾಪಿ ಕೊಡಿ ಸರ್.
ನಾನು ಈ ಪಟ್ಟಿ ಓದ್ತೀನಿ, ನೀವು ನಂಗೆ ಕೊಟ್ಟ ಪಟ್ಟಿ, ನಾನು ಕೊಟ್ಟಿರೋ ಪಟ್ಟಿ, ನೀವು ಕೊಟ್ಟಿರೋ ಪಟ್ಟಿ, ಅದೇ ಒಂದು ಇಶ್ಯೂ ಆಗಿರೋ ಪಟ್ಟಿ ನಾನು ಓದ್ತೀನಿ. ಇರಪ್ಪ ಒಂದು ನಿಮಿಷ ಸರ್, ನಾನು ಮೊದಲು ಇಶ್ಯೂ ಆಗಿರೋ ಪಟ್ಟಿ ಓದ್ತೀನಿ.
ಸರ್, ತಾಂತ್ರಿಕ ಅಧಿಕಾರಿಗಳು
ಈಗ ನಮ್ಮ ಸೆವೆಂಟಿ ಪರ್ಸೆಂಟ್ ಅಲ್ಲೇ ಇದೆ, ಸೆವೆಂಟಿ ಪರ್ಸೆಂಟ್ ಇದೆ ಅಲ್ಲ, ಸೆವೆಂಟಿ ಪರ್ಸೆಂಟ್ ಇದೆ, ಸೆವೆಂಟಿ ಪರ್ಸೆಂಟ್ ಇದೆ.
ನೋಡಪ್ಪ ಚಂದ್ರು, ಒಂದ್ ನಿಮಿಷ ಓದ್ತೀನಿ. ನೀವ್ ಹೇಳಿದ್ರೆ ರಾಜೇಂದ್ರ ತೊಂಬತ್ತು ಪರ್ಸೆಂಟ್ ಹೇಳಿದಲ್ಲ, ತೊಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ರಾಜೀನಾಮೆ ಕೊಟ್ಟಿವ್ರೆ, ತೊಂಬತ್ತು ಪರ್ಸೆಂಟ್ ರಾಜೀನಾಮೆ ಕೊಟ್ಟು. ನನ್ನ ಪ್ರಕಾರ ಆ, ಚಂದ್ರು, ನನ್ನ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ಜನ ಅರ್ಹತೆ ಇರೋಂಥವ್ರು, ಅರ್ಹತೆ ಇರೋ ಉದಾಹರಣೆ ಕೇಳಿ.
ಅಲ್ಲ ಸರ್, ಅಧ್ಯಕ್ಷ, ನೀವು ಹೋದ್ರೆ ಪಟ್ಟಿ ಪ್ರಕಾರನೇ ಸೆವೆಂಟಿ ಪರ್ಸೆಂಟ್ ಇದೆ, ಸೆವೆಂಟಿ ಪರ್ಸೆಂಟ್ ಇದೆ.
ಆ ಸೆವೆನ್ ಪರ್ಸೆಂಟ್ ನಾನು ಓದ್ತೀನಿ, ಟಿಕ್ ಮಾಡ್ಕೊ.
ನೀವು ಓದಿಟ್ಟಿ ಒಂದು ಕಾಪಿ ಕೊಡೋಗ್ಲಿ, ನಾವು ಕಾಪಿ ಜೆರಾಕ್ಸ್ ಮಾಡಿ ಕೊಡಿ ಹೇಳ್ತೀವಿ.
ಬಾ, ನಾನು ನಾನು ಓದ್ತೀನಿ ನೋಡಿ ಚಂದ್ರ, ನಾನು ಓದ್ತೀನಿ, ಟಿಕ್ ಮಾಡ್ಕೋ.
ಅಲ್ಲ, ಜೆರಾಕ್ಸ್ ಕಾಪಿ ಅದು ಬಂದಿಲ್ಲ, ಒಂದು ಜೆರಾಕ್ಸ್ ಕಾಪಿ ಕೊಟ್ಬಿಟ್ರೆ ಕ್ಲಿಯರ್ ಆಗುತ್ತೆ. ಯಾಕೆ
ನಾನು ನೋಡಪ್ಪ, ಕಾಪಿ ನನಗೆಲ್ಲ ಎಲ್ಲಾದ್ರೂ ಇಶ್ಯೂ ಮಾಡಕ್ಕಾಗಲ್ಲ.
ಇದನ್ನೇ ಕೊಡೋಗ್ಲಿ, ಇದನ್ನೇ ಕೊಡ್ರಿ.
ಯಾವುದು ಇದು?
ಹಾ, ಜೆರಾಕ್ಸ್ ಮಾಡಿ ಕೊಡೋದು ನೀವು ಓದಿ ಟಿಕ್ ಮಾಡ್ಬೋದು.
ತಗೋ, ನಿಮ್ದೇ ಇದು. ಯಾವುದು
ನೀವು ಹೋಗಿ ನಾವೇ ನೋಡಿದ್ರಲ್ಲ,
ನೋಡಿ? ಏ ನೋ- ನೋಡಪ್ಪ, ನೀವ್ ಹೇಳ್ದಂಗೆ ನಾನು ಪಟ್ಟಿನ, ನಮಗೂ ನಿಯಮ ಇದೆ, ನಿಯಮ ಇದೆ.
ಪಟ್ಟಿ ಕೊಡಿ, ಕ್ಲಿಯರ್ ಆಗುತ್ತೆ.
ಪಟ್ಟಿನ ಅನೌನ್ಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಪಟ್ಟಿ ನಾನು ಅನೌನ್ಸ್ ಮಾಡಿದ್ದೀನಿ.
ಎಲ್ಲಿ ಮಾಡಿದ್ರಿ ಸರ್? ಎಲ್ಲಿ ಮಾಡಿದ್ರಿ?
ಓದ್ತಲ್ಲ.
ಕೊಡ್ರಿ ಅದು.
ಕೊಡಲ್ಲ, ಕೊಡಕ್ ಬರಲ್ಲ ಅದು.
ಅದ್ಯಾಕೆ ಯಾಕೆ ಸರ್?
ಹಾಕೊಂಡ್ರೆ ನೀವು.
ಅದೇನ್ ಸರ್ ನಿಮಗೆ?
ನೋಡಿ ಸರ್, ಸರ್ ಸರ್ ನಾನು ಪಟ್ಟಿ
ಸರ್, ಪಾರದರ್ಶಕವಾಗಿದೆ
ನೋಡಿ ಹಿಂಗೆಲ್ಲ ನೋಡಿ ಹಿಂಗೆಲ್ಲ ಮಾತಾಡಬಾರ್ದು ನೀವು.
ಸರ್. ಇಲ್ಲ ಇಲ್ಲ, ಆ ಥರ ಅಲ್ಲ.
ನೋಡಿ, ನೀವೆಲ್ಲ ಹೇಳ್ತೀನಿ ಕೇಳಿ, ನಿಮಗೆ ನಾನು ಮೊನ್ನೆ ಹೇಳಿದ್ದೇನು, ನಾನು ಫೈನಲ್ ಪಟ್ಟಿನ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದೀನಿ.
ನೀವು ನೀವು ಚಾಲೆಂಜ್ ಹಾಕಿದ್ರಲ್ಲ ಸರ್. ಸರ್, ಪಾರದರ್ಶಕವಾಗಿ
ನಾನು ಅನೌನ್ಸ್ ಮಾಡಿದ್ದೀನಿ. ಆಮೇಲೆ ಇದು ಆ
ಸರ್ ಸರ್ ದಯವಿಟ್ಟು ಹಂಗ್ ಮಾಡಿ
ಸರ್, ಅದು ಸಾರ್ವಜನಿಕರಿಗೆ ತಲುಪಬೇಕಾಗಿರೋ ಮಾಹಿತಿ ಸರ್, ಅದು ಸಾರ್ವಜನಿಕರಿಗೆ ಸಿಗ್ಬೇಕಾಗಿರೋ ಮಾಹಿತಿ ಅಲ್ವಾ?
ಎಲ್ಲ ನೀವು ನಾಗರಾಜ್ ನಾಗರಾಜ್ ಒಂದ್ ನಿಮಿಷ.
ಸರ್ ನೋಡಿ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ನನ್ನ ಕೆಲಸ ಏನಂದ್ರೆ ಫೈನಲ್ ಅಂತಿಮ ಪಟ್ಟಿ ಏನಾಗಿದೆ ಅದನ್ನ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಪಟ್ಟಿ ಕೊಡಿ ಅಂತೇಳಿ ಆಗ್ತಲ್ಲ, ನಿಯಮದಲ್ಲಿ ಇದೆಯಲ್ರಿ ಅದು ಇಲ್ಲಪ್ಪ, ಅದು ಕೊಡಕ್ಕೆ ನೀವು ಪಟ್ಟಿ ನೋಟಿಸ್ ಬೋರ್ಡ್ ಹಾಕಿದ್ವಿ ನಾವು.
ನೋಟಿಸ್ ಬೋರ್ಡ್ ಎಲ್ಲೂ ಹಾಕಿ ಸರ್, ಹೋಗ್ಲಿ.
ನೋಟಿಸ್ ಬೋರ್ಡ್ ಕೊಟ್ಟಾಗ ಆರ್ಡರ್ ಕಾಪಿ ಇಶ್ಯೂ ಆಗ್ತದ ಸರ್?
ಪಬ್ಲಿಕ್ ಡಾಕ್ಯುಮೆಂಟ್ ಕೊಡಿ ಸರ್.
ಕೊಡೋದಿಲ್ಲ ಸರ್ ಆತರ ಸರ್, ಆತರ ಕೊಡಕ್ಕಾಗಲ್ಲ ಸರ್, ಆತರ ಕೊಡಬಾರ್ದು ಸರ್. ಅದು ನಾನು ಪಟ್ಟಿ ಅನೌನ್ಸ್ ಮಾಡ್ತೀನಿ.
ಹಾಕಿ ಸರ್.
ನಾನು ಅನೌನ್ಸ್ ಮಾಡೋದ ಪಟ್ಟಿನ ನಾನು ಮಾಡಿದ
ಸರ್,
ಸರ್ ಸರ್ ನೋಟಿಸ್ ಬೋರ್ಡಲ್ಲಿ
ನೋಡಿ
ನೋಟಿಸ್ ಬೋರ್ಡ್ ಹಾಕಿ ಸರ್, ಅಭ್ಯರ್ಥಿಗಳು ಗೊತ್ತಾಗತ್ತೆ ಹೇಳಿ.
ಸರ್ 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 ನೋಟಿಸ್ ಬೋರ್ಡಲ್ಲಿ ಹಾಕ್ತೀನಿ ಅಂತಂದ್ರಲ್ಲ ಮತ್ತೆ
ಬೋರ್ಡ್ ಹಾಕಿ ಇಲ್ಲಿ ನೋಟಿಸ್ ಬೋರ್ಡ್
ಗೊತ್ತಾಗಿದೆಯಲ್ಲ,
ಯಾರಿಗೆ
ಎಲ್ಲಿದೆ?
ಆಗಿದೆ
ನೋಟಿಸ್ ಬೋರ್ಡ್ ತೋರಿಸಿ ಸರ್, ಹೋಗ್ಲಿ, ನಾವು ಅಲ್ಲೇ
ಸರ್? ನೋಟಿಸ್ ಬೋರ್ಡ್
ಸರ್. ನೋಟಿಸ್ ಬೋರ್ಡ್ ಹಾಕಿದ್ದು ಆಯ್ತು, ಆರ್ಡರ್ಸ್ ಕಾಪಿ ಇಶ್ಯೂ ಮಾಡಿದ್ದು ಆಯ್ತು.
ನೋಟಿಸ್ ಬೋರ್ಡಲ್ಲಿ
ನೋಟಿಸ್ ಬೋರ್ಡ್ ಹಾಕಿ ಆರ್ಡರ್ಸ್ ಕಾಪಿ ಇಶ್ಯೂ ಮಾಡಿ ಹೋಗಿದ್ದಾರೆ. ನಾನು ನನ್ನ ಪಟ್ಟಿನ ಅನೌನ್ಸ್ ಮಾಡಿದ್ದೀನಿ. ಈಗ ನಮ್ಮ ರಾಜೇಂದ್ರ ಹೇಳಿದ್ರಲ್ಲ, ತೊಂಬತ್ ಪರ್ಸೆಂಟ್ ಚಾಲೆಂಜ್, ತೊಂಬತ್ ಪರ್ಸೆಂಟ್ ಇದು ರಾಜೀನಾಮೆನೆ, ಇವತ್ತು ರಾಜೀನಾಮೆನೆ.
ಈಗ ನೋಟಿಸ್ ಬೋರ್ಡ್ ಎಲ್ಲಿದೆ ಸರ್? ಸರಿ, ಈಗ ನೋಟಿಸ್ ಬೋರ್ಡ್ ಎಲ್ಲಿದೆ ತೋರಿಸಿ ಸರ್.
ಮೂವತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ನಾನು ನೀವು ಫ್ರೀ ಆಗಿದ್ರೆ, ನಾನು ಫ್ರೀ ಆಗಿ ದಯವಿಟ್ಟು ನಾಳೆ ಕೇಳ್ಕೊಂತೀನಿ, ನೀವೆಲ್ಲ ಫ್ರೀ ಆಗಿದ್ರೆ ನಾನು ಟಿಕ್ ಮಾಡಿಸ್ತೀನಿ.
ಸರ್ ಸರ್
ಇದು ಆಯ್ಕೆ ಆಗಿರೋ ಪಟ್ಟಿ, ಈ ಪಟ್ಟಿ
ಸರ್ ರಾಜೇಂದ್ರ ಇರ್ಲಿಲ್ಲ ಅಂದ್ರೆ ಸಾರ್ವಜನಿಕರಿಗೆ ಡೌಟ್ ಬರುತ್ತೆ ಸರ್.
ಸರ್ ಇಲ್ಲ ಸರ್, ನೋಡಿ ಹಂಗೆಲ್ಲ ನಾನು ಸರ್ ಸರ್ ಆತರ ಪಟ್ಟಿ ಕೊಡಕ್ ಬರಲ್ಲ ಸರ್, ಪಟ್ಟಿ ಕೊಡಕ್ ಬರಲ್ಲ.
ಈಗ ನಾವು ಬಂದಾಗ ಪಟ್ಟಿ ಕೊಡಂಗಿಲ್ಲ ಅಂತ ಹೇಳಿದಾಗ ಸಾರ್ವಜನಿಕರಿಗೆ ಗೊತ್ತಾಗೋದಿಲ್ಲ.
ನಾನು ಆಯ್ಕೆ ಆಗಿರೋ ಪಟ್ಟಿ ನಾನು ಅನೌನ್ಸ್ ಮಾಡ್ಬೋದು. ನಾನು ಕೂಡ ಲೀಗಲ್ ಆಗಿ ಎಲ್ಲ ತಿಳ್ಕೊಂಡಿದ್ದೀನಿ. ಪಟ್ಟಿ ಎಲ್ಲಿಂದ ಕೊಡಕ್ ಬರಲ್ಲ ಸರ್.
ಸರಿ ಸರ್, ನೋಟಿಸ್ ಬೋರ್ಡ್ ಹಾಕಿ ಸರ್ ನೀವು.
ನೋಟಿಸ್ ಬೋರ್ಡ್ ಹಾಕಿದ್ದಾಯ್ತು ಬ್ರದರ್, ಮೊನ್ನೆನೇ ಹಾಕಿ ಮೊನ್ನೆನೇ ಹಾಕಿ ಹಾಕಿ
ಯಾವಾಗ ಒಂದಿನ ನಮ್ಗೆ ಗೊತ್ತಾಗಿರ್ಬಲ್ಲ ಸರ್, ಪಬ್ಲಿಕ್ ಹೆಂಗ್ ಗೊತ್ತಾಗತ್ತೆ ಸರ್? ನಮ್ಮನೇಲಿ ಅಭ್ಯರ್ಥಿ ಇದ್ದಾರೆ ಸರ್, ನಮ್ಗೆ ಗೊತ್ತಾಗತ್ತೆ ಹೆಂಗ್ ಹೇಳಿ
ಸರ್. ನೋಟಿ ಸರ್ ನೋಟಿಸ್ ಬೋರ್ಡ್ ಹಾಕಿದ್ದು ಆಯ್ತು, ಆರ್ಡರ್ ಕಾಪಿ ಇಶ್ಯೂ ಆಯ್ತು, ಮತ್ತೆ ಜಾಯಿನ್ ಆಗಿದ್ದು ಆಯ್ತು, ಆಗಿದೆ. ನಿಮ್ಗೆ ಏನ್ ಬೇಕು? ಪಟ್ಟಿ ಬೇಕು, ಪಟ್ಟಿ ಕೊಡ್ತಾರೆ, ಅನೌನ್ಸ್ ಮಾಡ್ತಾರೆ.
ಸರ್? ಈಗ ಆಯ್ಕೆ ಆಗಿರೋರು ಆಗದಿರೋರು ಗೊತ್ತಾಗೋದ್ ಬೇಡ ಸರ್. ಆಗಿರೋರು ಮಾತ್ರ ನೀವು ಪರ್ಸನಲ್ ಆಗಿ ಕಳ್ಸ್ಕೊಟ್ಬಿಟ್ರೆ ಆಗದಿರೋರಿಗೆ ಯಾರಾಗಿದ್ದಾರೆ ಗೊತ್ತಾಗ್ಬೇಕಲ್ಲ
ಆಗಿದೆ ಬ್ರದರ್, ಇದು ಆಗಿದೆ ಅದು.
ಸರ್, ಈಗ ನೀವು ಪಟ್ಟಿ ಕೊಡಕ್ಕಾಗಲ್ಲ ಅಂದ್ಮೇಲೆ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟರೆ
ಸರ್.
ಕಾನೂನಲ್ಲಿ ಇಲ್ವಾ ಪಟ್ಟಿ ಕೊಡಬೇಕಂತ?
ತಪ್ಪಾಗ್ತದೆ.
ಇಲ್ಲ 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 ಇಲ್ಲ, ಅನೌನ್ಸ್ ಮಾಡ್ಬೋದು ಅಷ್ಟೇ, ಪಟ್ಟಿ ಕೊಡ್ಬೇಕಂತಿಲ್ಲ.
ಅಧ್ಯಕ್ಷ ಒಂದ್ ನಿಮಿಷ ನೀವು ಸರ್, ನೀವು
ನಾನು ಕೋಆಪರೇಟಿವ್ ನಿನ್ನೆ ಕೋಆಪರೇಟಿವ್ ಹೋಗಿ ನಾನು ಡೀಟೇಲ್ಸ್ ತಗೊಂಡ್ಬಂದಿದ್ದೀನಿ.
ಇದೆ. ಎಲ್ಲ ಒಬ್ರು ಮಾತಾಡಿ. ಸರ್,
ಪಟ್ಟಿ ಕೊಡ್ಬೇಕು, ಅವ್ರೇನೋ ಕೊಡ್ಬೋದು ಅಂತ ಹೇಳಿದ್ರೆ ನಾನು ನಿಮ್ಗೆಲ್ಲ ಕಾಪಿ ಕೊಡ್ತಾ ಇದ್ದೆ. ಯಾವುದೇ ಕಾರಣಕ್ಕೂ ನಾವು ಪಟ್ಟಿ ಕೊಡಕ್ ಆಗುದಿಲ್ಲ.
ಅಲ್ಲ, ನಿಮ್ದು ಟ್ರಾನ್ಸ್ಪರೆನ್ಸಿ ಅಂತ ಹೇಳ್ತೀರಿ, ಪಾರದರ್ಶಕತೆ ಹೇಳ್ತೀರಿ.
ಸರ್ ಸರ್ ಸರ್
ಪಾರದರ್ಶಕತೆ ಅಂದ್ರೆ ಸಿಗ್ನೇಚರ್ ಕೊಡಿ ಸರ್ ಅಂತ
ಯಾಕೆ ಕೊಡ್ಬೇಕು?
ಸರ್
ಅಲ್ಲಿ ಅನೌನ್ಸ್ ಮಾಡಿದ್ದೀನಲ್ಲ.
ಅಲ್ಲ, ಮೋಸ ಆಗಿದೆ, ಸುಳ್ಳು ಆಗಿದೆ
ಇಲ್ಲ ಇಲ್ಲ ಇಲ್ಲ,
ಅಧ್ಯಕ್ಷರೇ ಅಧ್ಯಕ್ಷರೇ,
ಗೊತ್ತಾಗುತ್ತಲ್ಲ ಅಲ್ಲಿ.
ದಯವಿಟ್ಟು ಹಂಗಿಲ್ಲ ಹಂಗಿಲ್ಲ
ಕರ್ನಾಟಕ ಲೋಕಸೇವಾ ಆಯೋಗದವರನ್ನೇ ಅನೌನ್ಸ್ ಮಾಡ್ತಾರೆ, ವೆಬ್ಬಲ್ ಬಿಡ್ತಾರೆ ಆಯ್ಕೆ ಆಗಿರೋರ್ನ.
ಸರ್. ಮಾಡಿದ್ದೀವಿ ಸರ್,
ನೀವು ಅಟ್ಲೀಸ್ಟ್ ನೋಟಿಸ್ ಬೋರ್ಡ್ ಹಾಕೊಂಡು
ಎಲ್ಲಿ ಮಾಡಿದ್ದೀರಾ?
ಸರ್ ಮಾಡಿದ್ದೀವಿ ಸರ್ ನಾವು ಸರ್.
ಅಂತೀರಲ್ಲ, ಎಲ್ಲಿದೆ ವೆಬ್ಬಲ್? ಸರ್, ಹೋಗಿ ಆನ್ಲೈನ್ ತೋರಿಸ್ತೀರಾ?
ಸರ್ ನಾನು ನೋಟಿಸ್ ಬೋರ್ಡ್ ಹಾಕಿದ್ದು ಆಯ್ತು,
ಯಾವ ನೋಟಿಸ್ ಬೋರ್ಡ್?
ಆನ್ಲೈನ್ ಅಲ್ಲಿ
ಎಲ್ಲಿದೆ ನೋಟಿಸ್
ಆರ್ಡರ್ಸ್
ನೋಟಿಸ್ ಬೋರ್ಡ್ ತೋರಿಸಿ,
ಬೋರ್ಡ್?
ಇಶ್ಯೂ ಆಗಿದ್ದು ಆಯ್ತು.
ಅಲ್ಲೇ ನೋಟಿಸ್ ಬೋರ್ಡ್ ಹಾಕಿ ತೋರಿಸಿ.
ಸರ್ ಏ
ಲೋಕಸೇವಾ ಆಯೋಗದವರು ಯಾಕಂದ್ರೆ ಹಾಕ್ತಾರೆ ಸಾವಿರ ನೋಟಿಸ್ ಬೋರ್ಡ್ ಅಲ್ಲಿ
ನಾನು ಅನೌನ್ಸ್ ಮಾಡಿದ ಪಟ್ಟಿನ ಅಷ್ಟೇ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅವರು.
ಸರ್, ನೋಟಿಸ್ ಬೋರ್ಡ್ ಅಲ್ಲಿ ಸರ್.
ನಿಮ್ಗೆಲ್ಲ
ಏ ಇರೋಣ ಒಂದ್ ನಿಮಿಷ
ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಪಟ್ಟಿ ಕೊಡಿ, ಸಿಲ್ ಸಿಗ್ನೇಚರ್ ಹಾಕಿ ವೆರಿಫೈ ಮಾಡೋಣ, ತವಳದ ತನಿಖೆ ಮಾಡೋಣ. ಅದ್ರಲ್ಲಿ ಏನಾದ್ರೂ ನೀವ್ ಹೇಳ್ದಂಗೆ ಸೆವೆಂಟಿ ಪರ್ಸೆಂಟ್ ಇಲ್ಲ ಅಂದ್ರೆ ನಾವು ಬಹಳಷ್ಟು ಜನ ಫೀಲ್ಡ್ ಬಿಟ್ಬಿಡ್ತೀವಿ. ಸೆವೆಂಟಿ ಪರ್ಸೆಂಟ್ ಇದ್ರೆ ನೀವು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರೆ ಒಪ್ಕೊಂತೀರಾ?
ನೀನೇ ಕೇಳಕ್ ನೀನ್ ನೀನ್ ಕೇಳಕ್ ಆಗ್ತಿಲ್ಲ ನಿನಗೆ.
ಅಲ್ಲ ಸರ್, ನೀವ್ ಹೇಳಿದ್ರು, ನೀವ್ ಹೇಳಿದ್ರು ಸರ್, ಸರ್ ನೀವ್ ಹೇಳಿದ್ರು, ನಾವು ಬೋರ್ಡ್
ನೀನೆಲ್ಲ ಮಾತಾಡ, ನೀನೇ
ಸರ್ ಈಗ ನೋಟಿಸ್ ಬೋರ್ಡ್ ನೀವು ಹಾಕಿಲ್ಲ, ಎಲ್ಲ ಹಾಕಿದ್ರೆ ನೋಟಿಸ್ ಬೋರ್ಡ್ ಅಲ್ಲಿ.
ನೀನೆಲ್ಲ ಮಾತಾಡ್ಬೇಡ್ರಿ.
ಏ ಇರೋಣ ಒಂದ್ ನಿಮಿಷ.
ಇದೆಲ್ಲ ಕರೆಕ್ಟ್
ಅವ್ರು
ಏ, ನೀವು ಪರ್ಸನಲ್ ಮಾತಾಡ್ಬೇಡ್ರಿ, ಪ್ರೆಸ್ ಮೀಟ್ ಆಗಿ ಮಾತಾಡ್ರಿ.
ನಮ್ ಜನ ಹೇಳ್ಬೇಕು ನಮ್ಗೆ ರಾಜೀನಾಮೆ ಕೊಡ್ಬೇಕು ಅಂತಂದ್ರೆ.
ಸರ್, ಅವ್ರು ಹೇಳಿದ್ರು, ನಾವೇ ಅವ್ರು ಹೇಳಿದ್ರು ಬೋರ್ಡ್ ರಾಜೀನಾಮೆ ಕೊಡ್ತೀವಿ ಅಂತ.
ಆ
ಇರಿ ಸರ್, ಇರಿ ಸರ್, ಅವ್ರು
ಕರೆಕ್ಟ್ ಇಲ್ಲ.
ನಾವು
ಹೊರಗಡೆ ಕೊಟ್ಟಿಲ್ಲ ಈಗ.
ಅವ್ರು ಹೇಳಿದ್ರು
ರೇ, ನಿನಗೆ ಕಟ್ಟಾಗಿ ಕೊಟ್ಟ ಒಳಗೆ ನಿಲ್ಲೇ ಕೂತ್ಕೊಳ್ಳೆ.
ಇರಿ ಸರ್. ಅಲ್ಲ ಸರ್, ಬೋರ್ಡ್ ನಾವ್ ಹೇಳಿದ್ರು, ನಾವೆಲ್ಲ ಹೇಳಿದ್ರು.
ಸಾರಿ, ಸಾರಿ, ನೋವಾಗ್ತದೆ ನನಗೆ. ಸಾರಿ, ನೋವಾಗ್ತದೆ ನನಗೆ.
ಯಾವ
ಯಾವ ಕೊಟ್ಟೆ?
ಯಾವ ಹೋದ್ರೆ ಯಾವ
ಯಾವ
ಏ, ನಿನಗೆ ಕಟ್ಟಾಗಿ ಕೊಡ್ತೀನಿ ಬಾಯಿಗೆ.
ಸುಮ್ಮನೆ ಸರ್, ಕೊಟ್ಟೆ ಕೊಟ್ಟೆ ಕೊಡ ಬೇಡ ಬೇಡ
ಅಲ್ಲ, ನೀವು ಬೋರ್ಡ್
ಏ, ನೀವಿಬ್ರು ಒಂದೇ ಬಿಡ್ರಿ, ನೀವಿಬ್ರು ನೀವಿಬ್ರು ಕತೆ ಏನಂತ ಗೊತ್ತದ
ಬೇಡ
ಹೇಳಿ ಸರ್, ಅದೇನಂತ ಹೇಳಿ ಸರ್, ಅದು ಹೇಳಿ ಸರ್.
ಹೇಳ್ತೀನಿ, ಬೇರೆ ಟೈಮಲ್ಲಿ ಹೇಳ್ತೀನಿ, ಬೇಕಾಗಿಲ್ಲ.
ಅಯ್ಯೋ, ನಮ್ ಕತೆ ಗೊತ್ತಿದೆ, ಹೇಳಿ ಸರ್.
ಇವೆಲ್ಲ ಬೇಡ, ನಿಮ್ ಕತೆ ಬೇಡ.
ಅಲ್ಲ ಅಲ್ಲ, ಇಷ್ಟೊತ್ತು ಇಷ್ಟೊತ್ತು ಅವ್ರು ಓದ್ತಾ ಇತ್ತು, ಒಂದ್ ನಿಮಿಷ, ಇಷ್ಟೊತ್ತು ಅವ್ರು ಓದಿದ ತಕ್ಷಣ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ ತಾನೇ?
ಸೈಲೆಂಟ್ ಆಗಿರಿ ಸರ್, ಸೈಲೆಂಟ್ ಆಗಿರಿ
ದಯವಿಟ್ಟು ಎಲ್ಲರಿಗೂ ನಮಸ್ಕಾರ.
Sir, silent.
ನೋಡಿ,
ದಯವಿಟ್ಟು
ಓದಿದ್ ಪ್ರತಿಯೊಂದು ಹೆಸರು ರೆಕಾರ್ಡ್ ಮಾಡ್ಕೊಂಡಿದ್ದೀರಿ ತಾನೇ?
ದಯವಿಟ್ಟು ದಯವಿಟ್ಟು ನೋಡಿ,
ಹಾ. ಏನಾರ
ದಯವಿಟ್ಟು ದಯವಿಟ್ಟು ನಮ್ಮ ಎಲ್ಲಾ ಸ್ನೇಹಿತರುಗಳಿಗೆ ನಂಜೇಗೌಡ ಏನು ಅಂತೇಳಿ, ಇರಮ್ಮ, ಏ ಇರಮ್ಮ ನೀನು,
ಯಾವ ಕೆಂಡ ತಗೊಂಡ್ಬಿಡಿ, ಯಾವ ಕೆಂಡ
ಆಯ್ತು ಸರ್,
ನಂಜೇಗೌಡ ಏನು ಅಂತೇಳಿ ನಿಮ್ಗೆಲ್ಲ ಗೊತ್ತದೆ. ನಿಮ್ಗೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀನಿ.
ಅದೇ ಗೌರವ ಸರ್ ನಿಮ್ಗೆ ಕೊಟ್ಟರೆ ನಾವು ನಿಮ್ಗೆ ಯಾವ
ಒಳ್
ಅದೇ ವಿಶ್ವಾಸ, ಅದೇ ಪ್ರೀತಿ ಇಟ್ಕೊಳ್ಳೋಣ
ಗೌರವ ಕೇಳ್ತಾ ಇರೋದು ನಿಮ್ಗೆ.
ನೋಡಿ,
ಸರ್.
ನೀವು ನೀವೆಲ್ಲರ ಮುಂದೆ ಕೆ ಓದ್ಬಿಟ್ಟು ಕೊಟ್ಟೆ ಕೊಡ್ರೆ ನೀವು ನೀವು
ನಾನೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ಈ ಸಂಸ್ಥೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿರೋ ಸಂಸ್ಥೆ ಕೋಲಾರ ಒಕ್ಕೂಟ. ಭಾರಿ ಕಷ್ಟಪಟ್ಟು ನಾವು ಆಡಳಿತ ಮಂಡಳಿ ನಾವು ಮಾಡಿದ್ದೀವಿ. ಈ ಇದು ರಿಕ್ರೂಟ್ಮೆಂಟ್ ಅಷ್ಟೇ, ನಮ್ಮ ಯುವಕರಿಗೆ ಅವಕಾಶ ಸಿಕ್ಕಲಿ ಅಂತ ಭಾರಿ ಕಷ್ಟಪಟ್ಟು ಬೇಕಾದಷ್ಟು ತೊಂದರೆ ಕೊಟ್ಟರು ಮಾಡಬಾರ್ದು ಅಂತ ಇವತ್ತು ಸುಮಾರು ಜನಕ್ಕೆ ಅವಕಾಶ ಸಿಕ್ಕಿದೆ. ನಾನು ಹೇಳ್ತೀನಿ, ನನಗೆ ಅಧ್ಯಕ್ಷಗಿರಿ ಮತ್ತೆ ಡೈರೆಕ್ಟರ್ ಅಲ್ಲ, ನಾನು ಒಬ್ಬ ಶಾಸಕ ಇದೀನಿ, ಸರ್ಕಾರದಲ್ಲಿದ್ದೀನಿ. ನಾವು ಎಲ್ಲೂ ಕೂಡ ಈ ಜಿಲ್ಲೆಗೆ ಒಕ್ಕೂಟಕ್ಕೆ ಆಡಳಿತ ಮಂಡಳಿಗೆ ಕೆಟ್ಟ ಹೆಸರು ಬರೋದು ನಾನು ಮಾಡಿಲ್ಲ. ನಿಮ್ಗೆ ಅನುಮಾನ ಬೇಕಾಗಿಲ್ಲ. ನಾನು ಪಟ್ಟಿ ಕೊಡೋದಕ್ಕೆ ಏನಿಲ್ಲ. ನಾನು ಈಗಾಗಲೇ ನಾನು ಕೋಪರೇಟಿವ್ ಇದ್ರಲ್ಲಿ ನಾನು ಇದು ತರಿಸ್ಕೊಂಡಿದ್ದೀನಿ, ಅನೌನ್ಸ್ ಮಾಡ್ಬೋದು ನಾನು. ನೀವು ಏನೋ ನೀವು ಪಟ್ಟಿನ ಮೊನ್ನೆ ತೋರಿಸಿದ್ರಿ, ನಾನು ಇವತ್ತು ಏನು ಅನೌನ್ಸ್ ಮಾಡಿದೀನಿ ಅದರಲ್ಲಿ ಡಿಫ್ರೆನ್ಸ್ ಇದೆ. ನನ್ನ ಪ್ರಕಾರ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅದರ ಮಾರ್ಕ್ಸ್ ಬರೆದಿರುತ್ತೆ. ಯಾರವರು ಅವರು ಆಯ್ಕೆ ಆಗಿದ್ದಾರೆ. ಈ ಪಟ್ಟಿ ಮೊದಲು ಏನ್ ರಿಲೀಸ್ ಆಗಿತ್ತು ಅದ್ರ ಪ್ರಕಾರ ಹಾಗೇ ಇಲ್ಲ. ನಾನು ಇನ್ನು ಬೇರೆ ರೀತಿಯಲ್ಲಿ ಹೇಳಕ್ ನನ್ನ ಕೈಲಿ ಆಗೋದಿಲ್ಲ. ನಾನು ಅವತ್ತು ಏನು ಮಾತು ಕೊಟ್ಟಿದ್ದೆ, ಅವತ್ತು ಇದು ನಂಬೇಡ್ರಿ ಅಂತ ಹೇಳಿದ್ದೆ. ಇವತ್ತು ಫೈನಲ್ ಆಗಿರೋದು ನಿಮ್ ಮುಂದೆ ನಾನು ಅನೌನ್ಸ್ ಮಾಡಿದೀನಿ. ದಯವಿಟ್ಟು ಈ ಕೋಲಾರ ಒಕ್ಕೂಟವನ್ನ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಒಕ್ಕೂಟವನ್ನ, ಹಾಲು ಉತ್ಪಾದಕರನ್ನ ಗೌರವವಾಗಿ ನಡೆಸ್ಕೋಬೇಕು ಅಂತಿದ್ದೀವಿ. ನಾನೇನಾದ್ರೂ ನಮ್ಮ ಆಡಳಿತ ಮಂಡಳಿ ತಪ್ಪು ಮಾಡಿದ್ರೆ ದೇವ್ರ ಮೇಲೆ ನಾನು ಕೇಳ್ತೀನಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇದೀನಿ. ನಾನು ನನ್ನ ಆಡಳಿತ ಮಂಡಳಿ ತಪ್ಪು ಮಾಡಿಲ್ಲ, ಒಳ್ಳೆ ಕೆಲಸ ಮಾಡಬೇಕು. ಎಷ್ಟೋ ಜನ ಯುವಕರ ಕೆಲಸ ಆಗಿ ಒಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ. ಒಂದು ಆಟೋ ಡ್ರೈವರ್ ಮಗಳು ಚಿಕ್ಕಬಳ್ಳಾಪುರ ಹುಡುಗಿ ಹೆಸರು ನಾನು ಬರ್ತಿದ್ದೀನಿ ನಾನು. ಒಬ್ಬ ಮುಸ್ಲಿಂ ಹೆಣ್ಣು ಮಗು ಅನುಷಾ ಏನಂತ ಒಬ್ಬ ಮುಸ್ಲಿಂ ಹೆಣ್ಣು ಮಗು, ಇನ್ನೊಬ್ಬ ಎಸ್ ಸಿ ಯಾರೋ ಒಬ್ಬರು ನನ್ಗೊಂದು ಮಾತು ಹೇಳಿದ್ರು, ಆರ್ಡರ್ ಕಾಪಿ ಇಶ್ಯೂ ಮಾಡುವಾಗ ಹೇಳಿದ್ರು. ಅವಳು ಬಂದು ನಮಸ್ಕಾರ ಹಾಕಿ ನಮ್ಗ ನನಗ ಹತ್ತಬಿಟ್ಲು.
ಕಣ್ಣಲ್ಲಿ ನೀರು ಹಾಕೊಂಬ.
ಏನಂತ ಯಾಕಮ್ಮ ಅಂತಂದ್ರೆ, ನಾವು ಕನಸಲ್ಲಿ ಕೂಡ ಅನ್ಕೊಂಡಿಲ್ಲ ನಾವು, ನಾನು ನನಗೆ ಈ ಕೆಲಸ ಸಿಗ್ತದೆ ಅಂತೇಳಿ. ಇಲ್ಲಿ ಏನೇನೋ ಹೇಳ್ಕೊಂತ ಇದ್ರು. ಆದ್ರೆ ನಾನು ಒಬ್ಬ ಆಟೋ ಡ್ರೈವರ್, ನಮ್ಮ ಅಪ್ಪ ಬಡವ, ನನಗೆ ಕೆಲಸ ಸಿಕ್ಕಿದೆ ಅಂತೇಳಿ ನನಗೆ ಸಂತೋಷ ಆಗ್ತು. ಕೊಡೋ ಅಂತ ಹತ್ತು ಮಗು, ಆ ಮಗುವಿಗೆ ಹೆಣ್ಣು ಮಗುವಿನ ಸಮಾಧಾನ ಕಲ್ಸ್ಕೊಂಡೆ ನಾನು. ನಾನು ಆ ಒಂದು ತೃಪ್ತಿ ಪಡಂತವನು. ಏನಣ್ಣ ಗೋಲ್ಡ್ ಮೆಡಲ್ ಯಾರು ಇದು ಇದ್ರಲ್ಲಿ ನೋಡಿ, ನನಗೆ ಅವಾಗ್ಲೇ ಹೇಳಿದೀನಿ, ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಟಾಪರ್ಸ್ ಟಾಪರ್ಸ್ ಯಾವುದೇ ರೆಕಮೆಂಡೇಶನ್ ಇಲ್ಲದೆ, ಇಂಟು ಮಾರ್ಕ್ಸ್ ಇಲ್ಲದೆ, ಹೇಳ್ತೀನಿ ಚಂದ್ರು, ಇಂಟು ಇಂಟು ಮಾರ್ಕ್ಸ್ ಇಲ್ಲದೆ ಎಪ್ಪತ್ತೈದು ಐದರಲ್ಲಿ ಐವತ್ತೈದು ಜನ ಇಂಟು ಮಾರ್ಕ್ಸ್ ಹದಿನೈದು ಮಾರ್ಕ್ಸ್ ಇಲ್ಲದೆ ಆಯ್ಕೆ ಆಗಿರೋದು ಯಾರಂದ್ರೆ ಇಲ್ಲಿ ಐವತ್ತೈದು ಜನ ಟಾಪರ್ಸ್. ಇನ್ನ ಇಪ್ಪತ್ತು ಜನ ಮಾತ್ರ ಇಂಟು ಮಾರ್ಕ್ಸ್ ಮೇಲೆ ಆಯ್ಕೆ ಆಗಿದ್ದಾರೆ. ದಯವಿಟ್ಟು ತಿಳ್ಕೊಂಡೆ, ನೋವು ಇಕ್ಬೇಡಿ ನೀವು, ನೋವು ಇಕ್ಬೇಡಿ ದಯವಿಟ್ಟು.
ಸರ್ ಈಗ ಸರ್ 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 ಒಂದು ನಿಮಿಷ, ಒಂದು ಪ್ರಶ್ನೆ ಸರ್.
ಆಯ್ತು, ನಾನು ಮುಗಿಸ್ತೀನಿ,
ಈಗ ಸರ್ ಈಗ
ನಿಮ್ಗೆ ಕೇಳ್ರಿ ಅಧ್ಯಕ್ಷ,
ದಯವಿಟ್ಟು ಮುಗಿಸ್ತೀನಿ ನಾನು.
ಅಲ್ಲ ಸರ್, ಓಕೆ ಆಯ್ತು ಸರ್.
ಅಧ್ಯಕ್ಷ ನಿಮಿಷ, ಅಧ್ಯಕ್ಷ ಅಧ್ಯಕ್ಷ ಕೇಳಿದ್ರೆ ನಿಮ್ಗೆ ಲಿಸ್ಟ್ ಪಟ್ಟಿ ಬಿಡುಗಡೆ ಆಗಿತ್ತು, ಈ
ಸರ್ ಅದು ಹೇಳ್ತೀನಿ ಕೇಳಿಸ್ಕೊಳ್ಳಿ ಸರ್, ಒಂದೇ ಒಂದು ಪ್ರಶ್ನೆ ಸರ್. ಈಗ ಸರ್, ನಿಮ್ಮ ನೋಟಿಸ್ ಬೋರ್ಡ್ ಅಲ್ಲಿ ನೀವು ಒಂದ್ ಎರಡು ಮೂರು ತಿಂಗಳಿಂದ ಹಾಕಿ ಲೆಟರ್ಸ್ ಎಲ್ಲ ಹಾಗೇನೆ ಇದೆ
ಓಕೆ,
ಪಟ್ಟಿ.
ಸರ್. ಸರ್ ಒಂದು ಪ್ರಶ್ನೆ ಸರ್, ಸರ್ ಸರ್ ಒಂದು ಪ್ರಶ್ನೆ ಸರ್.
ನಮಸ್ಕಾರ. ನಮಸ್ಕಾರ.
ಪ್ರೆಸ್ ಮೀಟ್ ಅಂದ್ರೆ ನೀವು ಹೇಳೋ ಮರ ಕೇಳೋದಲ್ಲ, ನಾವು ಹೇಳೋದಕ್ಕೆ ಉತ್ತರ ಕೊಡಿ ದಯವಿಟ್ಟು, ಆಯ್ತಾ ಸರ್? ಒಂದು ನಿಮಿಷ ಇರಿ ಸರ್.
ಕೊಟ್ಟಿದ್ದೀನಲ್ಲ, ಕೊಟ್ಟಿದ್ದೀನಲ್ಲ, ಹೇಳಿ.
ಇನ್ನ ಸರ್, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ನೀವು. ನೀವು ನಿಮ್ಮ ನೋಟಿಸ್ ಬೋರ್ಡ್ ಹಾಕಿರೋ ಹಳೆ ಲೆಟರ್ಗಳಿಂದ ಹಾಗೆ ಇದೆ. ನಿನ್ನೆ ಮೊನ್ನೆ ಹಾಕಿ ಲೆಟರ್ಸ್ ಎಲ್ಲ ಎಲ್ಲೋಯ್ತು ಮತ್ತೆ ಹಾಗಾದ್ರೆ?
ಏನೇನ ನಿನ್ನೆ ಮೊನ್ನೆ
ಈಗ ಏನೋ ರಿಸಲ್ಟ್ ಅನೌನ್ಸ್ ಮಾಡಿದ್ರಲ್ಲ ನೀವು, ಅದೆಲ್ಲೋ ಹೋಯ್ತು ಮತ್ತೆ ಹಾಗಾದ್ರೆ?
ಇಪ್ಪತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಅದು ಹತ್ತೊಂಬತ್ತನೇ ತಾರೀಕು ಬೋರ್ಡ್ ಆಗಿದ ತಕ್ಷಣ ನಾವು ನೋಟಿಸ್ ಬೋರ್ಡ್ ಹಾಕಿದ್ವಿ.
ಅದಲ್ಲ ಸರ್, ಈಗ ನೀವು ಅಂತಿಮವಾಗಿ ಎಂಬತ್ತೊಂದು ಜನಕ್ಕೆ ಆದೇಶ ಪತ್ರ ಕೊಟ್ರಲ್ಲ ಅದು ಸರ್
ಮೂರ್ ದಿನ ಇರಬೇಕು, ಮೂರ್ ದಿನ ಆಗಿದ್ಮೇಲೆ ಆರ್ಡರ್ಸ್ ಕಾಪಿ ಇಶ್ಯೂ ಆಗಿದೆ, ಹಾಕಿದ್ದೀವಿ. Okay, thank you.
ಕೊಡ್ತಾ ಲಿಸ್ಟ್ ಕೊಡಿ.